News ಹಂಟರ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರಿಂದ ಅಮೆರಿಕದಲ್ಲಿ ಟ್ರಂಪ್ ಅಬ್ಬರ ಶುರುವಾಗಲಿದೆ. ಟ್ರಂಪ್ಗೆ ಭಾರತ ಮತ್ತು ಹಿಂದುತ್ವದ ಮೇಲೆ ಅತೀವ ಪ್ರೀತಿ. ಹೀಗಾಗಿ ತಮ್ಮ ಮುಂದಿನ ಆಡಳಿತಕ್ಕೆ ಉನ್ನತ ಹುದ್ದೆಗಳಲ್ಲಿ ಹಿಂದೂ ಮತ್ತು ಭಾರತೀಯರಿಗೆ ಹೆಚ್ಚು ಮನ್ನಣೆ ಕೊಡ್ತಾ ಇದ್ದಾರೆ. ಅಮೆರಿಕದ ಗುಪ್ತಚರ ಇಲಾಖೆಗೆ ಅಮೆರಿಕನ್ ಹಿಂದೂ ಆಗಿರುವಂತಹ ತುಳಸಿ ಗಬಾರ್ಡ್ ಎಂಬುವರನ್ನ ಟ್ರಂಪ್ ನೇಮಕ ಮಾಡಿದ್ದಾರೆ. ಹಾಗಿದ್ರೆ ಯಾರು ಈ ತುಳಸಿ ಗಬಾರ್ಡ್? ಅವಳು ಹಿಂದೂ, ಆದ್ರೆ ಭಾರತೀಯಳಲ್ಲ. ಮೂಲ ಅಮೆರಿಕ ಪ್ರಜೆ ಆಗಿರುವಂತಹ ತುಳಸಿ ಗಬಾರ್ಡ್ ಹೇಗೆ ಹಿಂದೂ ಧರ್ಮದ ಆರಾಧಕಿಯಾದ್ಲು ಅನ್ನೋದು ಒಂದು ರೋಚಕ ಕಥೆ. ಅಮೆರಿಕ ದೇಶದ ಹಿಂದೂ ಆಗಿರ್ತಕ್ಕಂಥ ಈ ತುಳಸಿ ಗಬಾರ್ಡ್ ಕುರಿತು ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತೀವಿ, ಕೇಳಿ. ನಲವತ್ಮೂರು ವರ್ಷದ ಈ ತುಳಸಿ ಗಬಾರ್ಡ್ ಪಕ್ಕಾ ಹಿಂದೂ, ಆದ್ರೆ ಭಾರತ ಅಥವಾ ನೇಪಾಳದವರು ಅಲ್ಲ. ಹಾಗಿದ್ರೆ ತುಳಸಿ ಹೇಗೆ ಹಿಂದೂ ಆದ್ರು ಅನ್ನೋದನ್ನ ಹೇಳ್ತೀವಿ ಕೇಳಿ. ತುಳಸಿ ಹಿಂದೂ ಆಗಿದ್ದೆ ಒಂದು ರೋಚಕ ಕಥೆ. ತುಳಸಿ ಅಮೆರಿಕದ ಸಮೋವಾ ಅನ್ನುವಂಥ ದ್ವೀಪದಲ್ಲಿ ಗಬಾರ್ಡ್ ದಂಪತಿಗೆ ನಾಲ್ಕನೇ ಮಗಳಾಗಿ ಜನಿಸ್ತಾರೆ. ತುಳಸಿ ತಂದೆ ಮೈಕ್ ಗಬಾರ್ಡ್ ಮತ್ತು ತಾಯಿ ಕರೋಲ್ ಗಬಾರ್ಡ್. ತುಳಸಿ ಅಪ್ಪ ಅಮ್ಮ ಸಹ ಪಕ್ಕಾ ಅಮೆರಿಕನ್. ತುಳಸಿ ಹುಟ್ಟೋದಕ್ಕೂ ಮುನ್ನ ಅವಳ ಅಪ್ಪ ಅಮ್ಮ ಕ್ರಿಶ್ಚಿಯನ್ ಧರ್ಮವನ್ನೇ ಪಾಲಿಸ್ತಾ ಇರ್ತಾರೆ. ಆದ್ರೆ ತುಳಸಿ ತಾಯಿಗೆ ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಳ್ಳುವಂತಹ ಅವಕಾಶ ಸಿಗುತ್ತೆ. ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಂಡಂತ ತುಳಸಿ ತಾಯಿ ಸನಾತನ ಧರ್ಮದ ಪ್ರಭಾವಕ್ಕೆ ಒಳಗಾಗ್ತಾರೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ತಮ್ಮ ಮೂಲ ಕ್ರಿಶ್ಚಿಯನ್ ಧರ್ಮವನ್ನ ತ್ಯಜಿಸಿ ಹಿಂದೂ ಧರ್ಮವನ್ನ ಪಾಲಿಸೋದಕ್ಕೆ ಆರಂಭಿಸ್ತಾರೆ. ಹಿಂದೂ ಧರ್ಮ ಪಾಲನೆ ಮಾಡ್ತಾ ಮಾಡ್ತಾ ಹಿಂದೂನೇ ಆಗ್ಬಿಡ್ತಾರೆ. ನಂತರ ತಮಗೆ ಹುಟ್ಟುವಂತಹ ಮಕ್ಕಳಿಗೆ ಹಿಂದೂ ಹೆಸರುಗಳನ್ನೇ ನಾಮಕರಣ ಮಾಡ್ತಾರೆ. ಅದಕ್ಕಾಗಿನೇ ಅಮೆರಿಕದವರಾಗಿ ಅಮೆರಿಕದಲ್ಲೇ ಹುಟ್ಟಿದ್ರು ಇವರು ತುಳಸಿ ಗಬಾರ್ಡ್ ಆದ್ರು. ತನ್ನ ತಾಯಿ ಪ್ರಭಾವದಿಂದ ತುಳಸಿ ಅಮೆರಿಕದವರಾದ್ರೂ ಹಿಂದೂ ಧರ್ಮವನ್ನ ಪಾಲಿಸ್ತಾ ಇದ್ದಾರೆ. ಭಗವದ್ಗೀತೆಯೇ ಶ್ರೇಷ್ಠ ಅಂತ ತುಳಸಿ ನಂಬಿದ್ದಾರೆ. ತುಳಸಿ ಗಬಾರ್ಡ್ ತಾಯಿ ಹಿಂದೂ ಧರ್ಮ ಪಾಲನೆ ಶುರು ಮಾಡಿದ ನಂತರ ತಂದೆ ಸಹ ಹಿಂದೂ ಆಗ್ತಾರೆ. ನಿಧಾನಕ್ಕೆ ಗಬಾರ್ಡ್ ಕುಟುಂಬ ಹಿಂದೂ ಧರ್ಮ ಪಾಲನೆಗೆ ನಿಲ್ಲುತ್ತೆ. ಹಿಂದೂ ದೇವರುಗಳ ಪೂಜೆ ಆರಾಧನೆ ಮಾಡ್ಲಾರಂಭಿಸ್ತಾರೆ. ಬೈಬಲ್ ಜಾಗದಲ್ಲಿ ಭಗವದ್ಗೀತೆ ಬರುತ್ತೆ. ತುಳಸಿ ಬೆಳೆಯುತ್ತಾ ಬೆಳೆಯುತ್ತಾ ಹಿಂದೂವಾಗಿಯೇ ಬೆಳೀತಾರೆ. ಭಗವದ್ಗೀತೆ ಇವರ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತೆ. ತುಳಸಿ ಭಗವದ್ಗೀತೆಯನ್ನು ತುಂಬಾನೇ ನಂಬ್ತಾರೆ. ತುಳಸಿ ನಾಲ್ಕು ಸಾರಿ ಅಮೆರಿಕ ಚುನಾವಣೆಯಲ್ಲಿ ಸೆನೆಟರ್ ಆಗಿ ಆಯ್ಕೆಯಾಗಿದ್ದಾರೆ. ಈ ನಾಲ್ಕು ಬಾರಿ ಕೂಡ ವೈಟ್ ಹೌಸ್ನಲ್ಲಿ ಭಗವದ್ಗೀತೆಯನ್ನು ಹಿಡ್ಕೊಂಡು ಪ್ರಮಾಣ ಮಾಡಿದ್ದಾರೆ. ತುಳಸಿ ಗಬಾರ್ಡ್ ಅಮೆರಿಕದ ಮೊದಲ ಹಿಂದೂ ಸಂಸದೆ. ತುಳಸಿ ತನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲೇ ಅಮೆರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸದೆಯಾಗಿದ್ರು.
ತುಳಸಿ ಈ ಹಿಂದೆ ಬರಾಕ್ ಒಬಾಮಾ ಅವರ ಡೆಮೊಕ್ರೆಟಿಕ್ ಪಕ್ಷದಲ್ಲಿದ್ರು. ಡೆಮೊಕ್ರೆಟಿಕ್ ಪಕ್ಷದಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಮೊದಲು ಸ್ಪರ್ಧಿಸಿದ್ದಂತಹ ಇವರು ಅತಿ ಕಿರಿಯ ಮತ್ತು ಮೊದಲ ಹಿಂದೂ ಸಂಸದೆಯಾಗಿ ಆಯ್ಕೆಯಾಗಿದ್ರು. ಎರಡು ಬಾರಿ ಡೆಮೊಕ್ರೆಟಿಕ್ ಪಕ್ಷದಿಂದ ಗೆದ್ದು ಸಂಸದೆಯಾಗಿದ್ದಂತಹ ತುಳಸಿ ನಂತರ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಟ್ರಂಪ್ಗೆ ಬೆಂಬಲ ಕೊಡೋದಕ್ಕಾಗಿ ರಿಪಬ್ಲಿಕನ್ ಪಕ್ಷವನ್ನ ಸೇರ್ಕೊಂಡ್ರು. ಅಂದಿನಿಂದ ರಿಪಬ್ಲಿಕನ್ ಪಕ್ಷದಿಂದಲೇ ಸ್ಪರ್ಧಿಸಿ ಗೆಲ್ತಾ ಬಂದಿದ್ದಾರೆ. ಹಿಂದೂಗಳಿಗೆ ಎಲ್ಲೇ ಅನ್ಯಾಯ ಆಗ್ಲಿ ತುಳಸಿ ಅವರ ಬೆಂಬಲಕ್ಕೆ ನಿಲ್ತಾರೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಹಿಂದೂಗಳ ಮೇಲೆ ದಾಳಿ, ಅನ್ಯಾಯಗಳು ನಡೆಯಲಿ ಅವರ ಪರವಾಗಿ ತುಳಸಿ ಧ್ವನಿಯಾಗ್ತಾರೆ. ತುಳಸಿ ಹಿಂದೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಲ್ಲಿ ಹಿಂದೂಗಳ ಮೇಲೆ ಆಗಿರುವಂತಹ ದಾಳಿಯನ್ನ ಅಮೆರಿಕ ಸಂಸತ್ನಲ್ಲಿ ಖಂಡಿಸ್ತಾನೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಕೃಷ್ಣ ಜನ್ಮಾಷ್ಟಮಿ ಸೇರಿದಂತೆ ಹಿಂದೂ ಹಬ್ಬಗಳಿಗೆ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ವಿಶ್ ಕೂಡ ಮಾಡ್ತಾರೆ. ಡೊನಾಲ್ಡ್ ಟ್ರಂಪ್ ತುಳಸಿ ಗಬಾರ್ಡ್ಗೆ ಬಹುದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇವರು ಟ್ರಂಪ್ ಆಡಳಿತದಲ್ಲಿ ದುಷ್ಟರಿಂದ ತನ್ನ ದೇಶವನ್ನ ಕಾಪಾಡಲಿದ್ದಾರೆ. ನಿಮ್ಗೆಲ್ಲ ನೈನ್ ಬಾರ್ ಲೆವೆನ್ ನೆನಪಿರ್ಬೇಕಲ್ವಾ? ಅಮೆರಿಕಾದ ಅವಳಿ ನಗರಗಳ ಮೇಲೆ ತಾಲಿಬಾನ್ ದೊರೆ ಲಾಡೆನ್ನಿಂದ ಈ ದಾಳಿ ನಡೆಯುತ್ತಿದ್ದಂತೆ ಅಮೆರಿಕ ಎಚ್ಚೆತ್ಕೊಂಡಿತ್ತು. ಮತ್ತೆ ಈ ರೀತಿಯ ದಾಳಿ ದೇಶದ ಮೇಲೆ ನಡೀಬಾರ್ದು ಅನ್ನೋ ಕಾರಣಕ್ಕೆ ಎರಡ್ ಸಾವಿರದ ನಾಲ್ಕರಲ್ಲಿ ಅಮೆರಿಕ ರಾಷ್ಟ್ರೀಯ ಗುಪ್ತಚರ ವಿಭಾಗವನ್ನ ಆರಂಭ ಮಾಡ್ತು. ಇದರ ಕೆಲಸ ಏನು ಅಂದ್ರೆ ಅಮೆರಿಕದ ಎಲ್ಲ ಗುಪ್ತಚರ ಸಂಸ್ಥೆಗಳನ್ನ ಒಟ್ಟಾಗಿಸ್ಕೊಂಡು ಕೆಲಸ ಮಾಡುವಂಥದ್ದು. ಹಾಗೇನೆ ವಿದೇಶಿ ಚುನಾವಣಾ ಹಸ್ತಕ್ಷೇಪ, ಸೈಬರ್ ಹಾವಳಿ, ಭಯೋತ್ಪಾದನೆ ಮತ್ತು ಬೇಹುಗಾರಿಕೆ ಸೇರಿದಂತೆ ದೇಶಕ್ಕೆ ಎದುರಾಗಬಹುದಂತಹ ಬೆದರಿಕೆಗಳ ಮೇಲೆ ನಿಗಾ ಇಡೋದು ರಾಷ್ಟ್ರೀಯ ಗುಪ್ತಚರ ಇಲಾಖೆಯ ಮುಖ್ಯ ಕೆಲಸವಾಗಿದೆ. ಹೀಗಾಗಿ ದುಷ್ಟರಿಂದ ದೇಶವನ್ನ ಕಾಯುವಂತಹ ಪ್ರಮುಖ ಕೆಲಸ ಈ ಇಲಾಖೆಯದ್ದಾಗಿದೆ. ಇಂಥದ್ದೊಂದು ಪ್ರಮುಖ ಮತ್ತು ಜವಾಬ್ದಾರಿಯುತ ಹುದ್ದೆಗೆ ಡೊನಾಲ್ಡ್ ಟ್ರಂಪ್ ತುಳಸಿ ಗಬಾರ್ಡ್ ಅವರನ್ನ ನೇಮಕ ಮಾಡಿದ್ದಾರೆ. ಇನ್ನು ಇಂಥದ್ದೊಂದು ದೊಡ್ಡ ಜವಾಬ್ದಾರಿ ನಿಭಾಯಿಸಲು ತುಳಸಿ ಗಬಾರ್ಡ್ ಪೂರ್ಣವಾಗಿ ಅರ್ಹರಾಗಿದ್ದಾರೆ. ಯಾಕಂದ್ರೆ ತುಳಸಿ ಚಿಕ್ಕವಳಿದ್ದಾಗ ಅವ್ರ ತಂದೆ Mike Gabbard Hawaii state senator ಆಗಿರ್ತಾರೆ. ಹೀಗಾಗಿ ತಂದೆ ಸೆನೆಟರ್ ಆಗಿದ್ರಿಂದ ತುಳಸಿಗೆ ಅಮೆರಿಕಾದ ರಾಜಕೀಯ ಲೆಕ್ಕಾಚಾರಗಳೆಲ್ಲ ಚಿಕ್ಕಂದಿನಿಂದಲೇ ಗೊತ್ತು. ಹಾಗೇನೆ ಡೊನಾಲ್ಡ್ ಟ್ರಂಪ್ ತುಳಸಿಯನ್ನ ರಾಷ್ಟ್ರೀಯ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡೋದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಇದೆ. ಅದೇನಂದ್ರೆ ತುಳಸಿ ಗಬಾರ್ಡ್ ರಾಜಕೀಯಕ್ಕೆ ಎಂಟ್ರಿ ಕೊಡೋದಕ್ಕೂ ಮೊದಲು ಅಮೆರಿಕದ ಮಿಲಿಟರಿಯಲ್ಲಿದ್ರು. ಅಮೆರಿಕ ಸೇನೆಯಲ್ಲಿ ಕೆಲ ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಅಮೆರಿಕ ಮತ್ತು ಇರಾಕ್ ನಡುವೆ ಸಂಘರ್ಷ ಇದ್ದಂಥ ಸಮಯದಲ್ಲಿ ತುಳಸಿ ಆಯಕಟ್ಟಿನ ಸ್ಥಳಗಳಲ್ಲಿ ಸೇನಾ ಕಾರ್ಯವನ್ನ ನಿರ್ವಹಣೆ ಮಾಡಿದ್ದಾರೆ. ಅಮೆರಿಕ ಇವರ ಸೇನಾ ಕೆಲಸದಲ್ಲಿನ ಬದ್ಧತೆಗೆ ಎರಡ್ ಸಾವಿರದ ಐದರಲ್ಲಿ ಕಾಂಬ್ಯಾಟ್ ಮೆಡಿಕಲ್ ಕ್ಯಾಚ್ ಗೌರವ ಕೊಟ್ಟು ಗೌರವಿಸಿದೆ. ಇದನ್ನ ಪ್ರಮುಖವಾಗಿ ಪರಿಗಣಿಸಿದಂತಹ ಡೊನಾಲ್ಡ್ ಟ್ರಂಪ್ ಈಗ ತಮ್ಮ ಅಧಿಕಾರದಲ್ಲಿ ತುಳಸಿಗೆ ರಾಷ್ಟ್ರೀಯ ಇಲಾಖೆಯ ಜವಾಬ್ದಾರಿಯನ್ನ ನೀಡಿದ್ದಾರೆ. ಇಲ್ಲಿ ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಮದ್ವೆ ಆಗ್ತಾರೆ. ಅವ್ರು ಮದ್ವೆ ಆಗಿದ್ದು ಯಾರನ್ನ ಗೊತ್ತಾ? ಅಮೆರಿಕದ ಪ್ರಸಿದ್ಧ ಸ್ಟಾರ್ ನಟ ಅಬ್ರಹಾಂ ವಿಲಿಯಮ್ಸ್ ಅವರನ್ನ. ಇವ್ರು ಮದುವೆ ಆಗಿದ್ದು ಪಕ್ಕಾ ಹಿಂದೂ ಸಂಪ್ರದಾಯದಲ್ಲಿ.
ಈಗ ತುಳಸಿ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ಆ ನಾಲ್ವರ ಹೆಸರನ್ನು ಹಿಂದೂ ಹೆಸರನ್ನ ಇಟ್ಟಿದ್ದಾರೆ. ಒಟ್ನಲ್ಲಿ ತುಳಸಿ ಗಬಾರ್ಡ್ ಅಮೆರಿಕನ್ ಆದ್ರೂ ಅವರ ತಾಯಿಯ ಪ್ರಭಾವದಿಂದ ಪಕ್ಕಾ ಹಿಂದೂವಾಗಿ ಜೀವಿಸ್ತಾ ಇದ್ದಾರೆ. ಒಬ್ಬ ಅಮೆರಿಕನ್ ಹಿಂದೂ ಧರ್ಮವನ್ನ ಇಷ್ಟೊಂದು ಆಳವಾಗಿ ಅಳವಡಿಸ್ಕೊಂಡಿರೋದು ಸನಾತನಿಗಳಾದಂತಹ ನಮಗೆ ನಿಮ್ಗೆಲ್ಲ ಹೆಮ್ಮೆಯ ವಿಚಾರ. ಏನಂತೀರಿ?